ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಿನ್ನೆ ದಿವಸ ನಾವೆಲ್ಲ ಸದ್ಗುರು ಮಡಿವಾಳ ಅಜ್ಜ ಬೆಳವಡಿಯ ವೀರಭದ್ರ ದೇವರ ಗುಡಿಯಿಂದ ನೇರವಾಗಿ ಕಾಶಿಗೆ ಹೋದದ್ದನ್ನು ಕೇಳೀವಿ. ಈ ಸಲ ಕಾಶಿ ಒಳಗೆ ನಮ್ಮ ಮಡಿವಾಳ ಅಜ್ಜ ಬಹಳ ದಿವಸವರೆಗೆ ಅಲ್ಲೇ ಉಳ್ಕೋತಾರು. ಉಳ್ಕೊಂಡಂಥ ಸಮಯದೊಳಗೆ ಇವರ ಒಂದು ಪಾಂಡಿತ್ಯವನ್ನು, ಸದ್ಗುಣಗಳನ್ನು ನೋಡಿದಂಥ ಒಬ್ಬ ನರಸಿಂಹಾಚಾರ್ಯ ಅಂತಕ್ಕಂಥವ ಇವರಲ್ಲಿ ಬಂದ ಒಂದು ಶಿಷ್ಯತ್ವವನ್ನು ವಹಿಸ್ಕೊಂಡ ಆದರ್ಶ ಶಿಷ್ಯನಂತ ಹಗಲಿರುಳು ಅವರ ಸೇವೆಯನ್ನು ಮಾಡ್ತಾ ಅವರ ಬಳಿಯಲ್ಲಿ ಸಂಸ್ಕೃತವನ್ನು ಕಲಿಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಈತನ ಒಂದು ಕಲಿಕೆಯ ದೃಷ್ಟಿಯನ್ನು, ಸೇವೆಯ ನಿಯತ್ತನ್ನು ನೋಡಿದಂಥ ಮಡಿವಾಳ ಅಜ್ಜ ಅವನಿಗೆ ಅತಿ ವಾತ್ಸಲ್ಯದಿಂದ ವಿದ್ಯಾಭ್ಯಾಸವನ್ನು ಹೇಳಿ ಕೊಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇಂಥ ಟೈಮ್ದೊಳಗೆ ಈ ಒಂದು ಮಡಿವಾಳಜ್ಜನ ಅಗಾಧವಾಗಿರ್ತಕ್ಕಂಥ ಒಂದು ಸಂಸ್ಕೃತ ಪಾಂಡಿತ್ಯವನ್ನು ನೋಡಿದಂಥ ಆ ಕಾಶಿಯ ಪಂಡಿತರು ಅದರೊಳಗೆ ಕೆಲವೊಂದು ದುರ್ಬುದ್ಧಿಯುಳ್ಳಂಥ ಕೆಲ ಪಂಡಿತರು ಈ ಮಡಿವಾಳಜ್ಜನ ವಿಷಯದೊಳಗೆ ಕುಚೇಷ್ಟೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆದ್ರೆ ಶಾಂತ ಸ್ವಭಾವದವರು, ಶಿವಧ್ಯಾನ ಪಾರಾಯಣರು ಆಗಿರ್ತಕ್ಕಂಥ ನಮ್ಮ ಮಡಿವಾಳ ಅಜ್ಜ ಇವರತ್ತ ಲಕ್ಷಣ ಕೊಡೋದಿಲ್ಲ. ಇಂಥವರ ವಿಷಯದೊಳಗೆ ನಿರ್ಲಕ್ಷ್ಯವೇ ಸರಿ ಅಂತೇಳಿ ತಿಳ್ಕೊಂಡು ಅವರನ್ನು ಉದಾಸೀನ ಭಾವದಿಂದ ನೋಡ್ಕೊತ ಸುಮ್ಮನೆ ಇರ್ತಾರೆ. ಹಿಂಗೆ ಕೆಲವೊಂದು ದಿನ ಗತಿಸಿದ ಮ್ಯಾಗ ಆ ಕಾಶಿ ಒಳಗೆ ಒಂದು ಪಂಡಿತರ ಸಭೆ ಸೇರ್ತತಿ. ಆ ಸಭೆಗೆ ಮಡಿವಾಳಜ್ಜನ್ನು ಕೂಡ ಆಮಂತ್ರಿಸ್ತಾರೆ. ಈ ಒಂದು ಗಿರ್ವಾಣ ಭಾಷೆಯಲ್ಲಿ, ಈ ಒಂದು ಗಿರ್ವಾಣ ಭಾಷೆ ಅಂತಂದ್ರೆ ಸಂಸ್ಕೃತ ಭಾಷೆ. ಈ ಒಂದು ಭಾಷೆಯನ್ನು ಕರತಲ ಮೂಲಕ ಮಾಡಿಕೊಂಡಂಥ ಅನೇಕ ದೊಡ್ಡ ದೊಡ್ಡ ಪಂಡಿತರು ಆ ಒಂದು ಸಭೆಯೊಳಗೆ ಬಂದು ಸೇರ್ತಾರೆ. ಎಲ್ಲ ಪಂಡಿತರು ಸೇರಿ ಮಡಿವಾಳಜ್ಜನ್ನ ಆ ಒಂದು ಪಾಂಡಿತ್ಯದೊಳಗೆ, ವಿದ್ಯೆಯೊಳಗೆ ಸೋಲಿಸ್ಬೇಕು ಅಂತೇಳಿ ತಿಳ್ಕೊಂಡ ಪ್ರಯತ್ನ ಮಾಡ್ತಾರೋ. ಆದ್ರೆ ಸಾಕ್ಷಾತ್ ವೀರಭದ್ರನ ಅವತಾರಿಯಾಗಿರ್ತಕ್ಕಂಥ ನಮ್ಮ ಮಡಿವಾಳಜ್ಜ ಅವರೆಲ್ಲರನ್ನ ಸೋಲಿಸಿ ಆ ಸಭೆಯೊಳಗೆ ದಿಗ್ವಿಜಯ ಪಂಡಿತರು ಅಂತಕ್ಕಂಥ ಒಂದು ಬಿರುದನ್ನು ಆ ಸಭೆಯೊಳಗೆ ಪಡಿತಾರೆ. ಇಂಥ ಒಂದು ಪಂಡಿತೋತ್ತಮರಿಂದಲೂ ಕೂಡ ಸ್ವಾಮಿಗಳಿಗೆ ಲಭಿಸಿದ ಗೌರವಾದರಗಳನ್ನು ಕಂಡ ಆ ಕುಚೇಷ್ಟೆಯ ಪಂಡಿತರಿಗೆ ಸಹನಾಗೋದಿಲ್ಲ. ಆವಾಗ ಮಡಿವಾಳಜ್ಜನ ವಿಷಯದೊಳಗೆ ಒಂದು ದುಷ್ಟಬುದ್ಧಿಯುಳ್ಳವರಾಗಿ ಆ ಮಡಿವಾಳಜ್ಜನ ಹತ್ರ ಯಾವುದಾದ್ರೂ ಒಂದು ನ್ಯೂನ್ಯತೆಗಾಗಿ ಅವರು ಹುಡುಕ್ತಿರ್ತಾರೆ. ಆವಾಗ ಅವ್ರ ಕಣ್ಣಿಗೆ ಈ ಮಡಿವಾಳಜ್ಜನ ದಿಗಂಬರ ರೂಪ ಅವ್ರ ಕಣ್ಣಿಗೆ ಬೀಳ್ತೈತಿ. ಅಂದ್ರೆ ಯಾವತ್ತು ಕಿತ್ತೂರನ್ನು ಬಿಡೋ ಕಾಲಕ್ಕೆ ಮೈಮೇಲಿರ್ತಕ್ಕಂಥ ಕಾವಿ ಕಪನಿಗಳನ್ನು ಕಿತ್ತು ಒಗೆದು ಅವನ್ನ ಸುಟ್ಟು ಬೆತ್ತಲಾಗಿ ಆ ಮಡಿವಾಳಜ್ಜ ಸಂಚಾರವನ್ನು ಮಾಡ್ತಿರ್ತಾನೆ. ಆ ಒಂದು ಶರೀರದ ಮೇಲೆ ಯಾವುದೇ ರೀತಿ ವ್ಯಾಮೋಹ ಅವ್ರಿಗಿರೋದಿಲ್ಲ. ಹಿಂಗೆ ನಗ್ನವಾಗಿರ್ತಕ್ಕಂಥ ನಗ್ನವಾಗಿ ದಿಗಂಬರನಾಗಿ ಅಡ್ಡಾಡ್ತಕ್ಕಂಥ ಒಂದು ಮಡಿವಾಳಜ್ಜನ ಸ್ಥಿತಿಯೇ ಅವರಿಗೆ ಈ ಕುತರ್ಕಗಳನ್ನು ಕಲ್ಪಿಸಿಕೊಳ್ಳಾಕ ಪ್ರಯತ್ನ ಪಡುವಂಥ ಕೆಲಸವನ್ನು ಮಾಡ್ತಾರೆ. ಆ ಒಂದು ವಿದ್ವಜ್ಜನರ ಪಂಡಿತರ ಸಭೆಯೊಳಗನ ಈ ಮಡಿವಾಳಜ್ಜನ್ನ ಹೀಯಾಳಿಸ್ತಾರೆ. ಹೆಂಗಪ್ಪ ಅಂತಂದ್ರೆ, ಈತ ಬತ್ತಲೆ ಅದಾನು ಅಂತಂದ ಮ್ಯಾಗ ಈತ ಬಹುಶಃ ಈ ಸಂಡಿರಬೇಕು, ನಪುಂಸಕ ಅದಾನು, ಇವೇನು ಗಂಡಸಂತೀರನ ಇವಾಗ, ಇಂಥವ ಗಂಡಸಾಗಿದ್ರೆ ಇವ ದಿಗಂಬರನಾಗಿ ಯಾಕೆ ತಿರುಗ್ತಿದ್ದ?
ಒಂದು ವೇಳೆ ತಿರುಗಿದ್ರೂ ಕೂಡ ಹಿಂಗೆ ನಿರ್ವಿಕಾರಿಯಾಗಿರಕ್ಕೆ ಸಾಧ್ಯತ್ತೇನೋ ಅಂತೇಳಿ ಅತಿ ಕೆಟ್ಟದಾಗಿ ಆ ಸಭೆಯೊಳಗೆ ಕೆಟ್ಟ ನುಡಿಗಳನ್ನು ಆ ಒಂದು ನಿಂದಕರು ಆಡ್ತಾರೆ. ಆ ಒಂದು ನಿಂದೆಯ ನುಡಿಗಳನ್ನು ಕೇಳಿದಂಥ ನಮ್ಮ ಮಡಿವಾಳ ಅಜ್ಜ ಮುಗುಳ್ನಗೆ ನಕ್ಕು, ಎಲೈ ಪಂಡಿತರೇ, ನಾನು ನಿರ್ವೀರ್ಯ ಅದೇನಿ, ನಾ ಸಣ್ಣದೇನಿ ಅಂತಕ್ಕಂಥ ನಿಮ್ಮ ಭಾವನೆ ಇದ್ರೆ, ನಿಮಗೆ ಸಂಶಯ ಇದ್ರೆ, ನಿಮ್ಮ ಸಂಶಯನ ನಾ ಈಗಿಂದೀಗಲೇ ಪರಿಹಾರ ಮಾಡ್ತೀನಿ ನೋಡ್ರಿ ಅಂಥೇಳಿ ತಮ್ಮ ಶಿಷ್ಯ ಆಗಿರ್ತಕ್ಕಂಥ ಆ ನರಸಿಂಹಾಚಾರಿಗೆ ಒಂದು ಪಾತ್ರೆಯನ್ನು ತರಲಿಕ್ಕೆ ಹೇಳ್ತಾರೆ. ಆ ಒಂದು ನರಸಿಂಹಾಚಾರಿ ಒಂದು ಪಾತ್ರೆಯನ್ನು ಕೈಯಲ್ಲಿ ತೆಗೆದುಕೊಂಡು ಬಂದ ಅದನ್ನು ಮಡಿವಾಳ ಅಜ್ಜನ ಕೈಯಾಗ ಕೊಡ್ತಾನು. ಆವಾಗ ಮಡಿವಾಳ ಅಜ್ಜ ಆ ಸಭೆಯೊಳಗೆ ಎಲ್ಲರೆದುರಿಗೆ ಎದ್ದು ನಿಂತ ತಮ್ಮ ತೊಡೆಯನ್ನು ಚಪ್ಪರಿಸ್ತಾರೆ. ಚಪ್ಪರಿಸೋದಷ್ಟ ತಡ ಅವರ ಒಂದು ಜನನೇಂದ್ರಿಯ ಸಳ್ಳನೆ ಚೇತರಿಸಿ ಆ ಒಂದು ಜನನೇಂದ್ರಿಯದಿಂದ ಅಮೋಘವಾಗಿರ್ತಕ್ಕಂಥ ಅನರ್ಘ್ಯವಾಗಿರ್ತಕ್ಕಂಥ ವೀರ್ಯ ಬಳಬಳನೆ ಬಳಬಳನೆ ಸುರಿಯಾಕೆ ಚಲೋ ಆಕತಿ. ನೋಡು ನೋಡು ಅಷ್ಟರೊಳಗನ ಆ ಒಂದು ಪಾತ್ರೆ ತುಂಬೆ ಹೊರಚೆಲ್ಲೆ ಅದು ಆ ಸಭೆಯೊಳಗೆ ಹರಿಲಿಕ್ಕೆ ಸ್ಟಾರ್ಟ್ ಆಗ್ತತಿ. ಅಲ್ಲಿ ಹಾಸಿದಂಥ ರಂಗ್ ರತ್ನಗಂಬಳಿ ಮೇಲೆ ಅದು ಆ ವೀರ್ಯ ಬಿದ್ದಾಗ ಆ ರತ್ನಗಂಬಳಿ ಬೆಂಕಿ ಹೊತ್ಕೊಂಡು ದಗದಗನೆ ಉರಿಯಾಕ ಪ್ರಾರಂಭ ಆಕತಿ. ಇಂಥ ಒಂದು ಪ್ರಖರತೆಯನ್ನು ಕಂಡಂಥ ಆ ಪಂಡಿತರೆಲ್ಲ ಬೆದರಿ ಬೆರಗಾಗಿ ಬೆಪ್ಪಾಗಿ, ಹೇ ಸ್ವಾಮಿ, ನಮ್ಮಿಂದ ಇದೊಂದು ದೊಡ್ಡ ಅಪರಾಧ ಆತು, ದಯವಿಟ್ಟು ನಮ್ಮನ್ನು ಕ್ಷಮಿಸಬೇಕು ಪ್ರಭುವೇ ಅಂತೇಳಿ ತಿಳ್ಕೊಂಡ ನಮ್ಮ ಆ ಮಡಿವಾಳ ಅಜ್ಜನ ಅಡಿದಾವರಿಗೆ ಎರಗಿ ದೀರ್ಘದಂಡ ನಮಸ್ಕಾರಗಳನ್ನು ಮಾಡಿ ಅಂಗಲಾಚೆ ಬೇಡ್ಕೊಳ್ಳಾಕ ಹತ್ತಿದ್ರು. ಅವರ ಒಂದು ಪ್ರಾರ್ಥನೆಗೆ ಕರುಣೆ ಹುಟ್ಟಿ ಅಂತಃಕರಣ ಹುಟ್ಟಿ ನಮ್ಮ ಮಡಿವಾಳ ಅಜ್ಜ ಆ ಪಾತ್ರೆಯೊಳಗಿನ ವೀರ್ಯವನ್ನು ಮತ್ತೆ ತಮ್ಮ ಗುಪ್ತವಾಗಿರ್ತಕ್ಕಂಥ ಇಂದ್ರಿಯ ದ್ವಾರದಿಂದಲೇ ಮತ್ತೆ ಒಳಗೆ ಹೀರ್ಕೋತಾರು, ಸೋಸ್ಕೋತಾರೆ. ಇಂಥ ಒಂದು ಅದ್ಭುತವಾದಂಥ ಒಂದು ಸಾಮರ್ಥ್ಯವನ್ನು ಕಂಡಂಥ ಆ ಕುಹಕ ನಿಂದಕರ ಮುಖಭಂಗ ಆಕ್ಕತಿ.
ಅವರೆಲ್ಲ ಶ್ರೀ ಮಡಿವಾಳ ಮಹಾಸ್ವಾಮಿಗಳವರ ಒಂದು ಇಂದ್ರಿಯ ನಿಗ್ರಹಕ್ಕೆ ಕೌತುಕಪಟ್ಟ ಅವರಿಗೆ ಶರಣಾಗತಾಕಾರ. ಅಲ್ಲದ ಆ ಕಾಲಕ್ಕೆ ಅಲ್ಲಿ ಕೂಡಿದಂಥ ಅರವತ್ತು ಜನ ಪಂಡಿತರು ಆ ಸ್ಥಳದ ಒಂದು ದೈವದವರು ಸ್ವಾಮಿಗಳ ಈ ಒಂದು ಅದ್ಭುತವಾದ ಯೋಗ ಸಾಮರ್ಥ್ಯಕ್ಕೆ ಬೆರಗಾಗಿ ಮಡಿವಾಳ ಅಜ್ಜನಿಗೆ ಗೌರವ ಮರ್ಯಾದೆಗಳನ್ನು ಸಲ್ಲಿಸಿ ಅವರ ಪಾದ ಅಂತಂದ್ರೆ ಸುವರ್ಣ ಪಾದಕ ಅಂತೇಳಿ ತಿಳ್ಕೊಂಡ ಭಾವಿಸಿಕೊಂಡ ಪೂಜೆ ಮಾಡೋಕೆ ಹತ್ತಿದರು. ಇಂಥ ಒಂದು ಮಡಿವಾಳ ಅಜ್ಜನ ಈ ಮಹಾ ವಜ್ರೋಳಿ ಪ್ರಯೋಗದಿಂದ ಎಲ್ಲ ಭಕ್ತ ಜನ ಮಂಡಳಿಯೊಳಗೆ ಅವರು ಒಂದು ಕುತೂಹಲ ವಸ್ತುವಾಗಿ ಪರಿಣಮಿಸಿದರು ಯಾವ ಕಾಶಿಯೊಳಗೆ. ಅದರಂತ ಶ್ರೀ ಮಡಿವಾಳ ಶಿವಯೋಗಿಗಳು ತಮ್ಮ ಒಂದು ಸಂಚಾರ ಕಾಲದೊಳಗೆ ಕಾಟೇವಾಡಕ್ಕೆ ಹೋಗಿದ್ದರು. ಅಲ್ಲಿ ಬಾಣಾವರದ ಸಿದ್ಧಮಲ್ಲಾರ್ಯರಂತೇಳಿ ಒಬ್ಬರು ತಪಸ್ವಿಗಳ ಅವರ ಒಂದು ಸಂಪರ್ಕ ಆಕತಿ ಮತ್ತು ಆ ಸಂಪರ್ಕ ಆ ಭೇಟಿ ಸ್ನೇಹಕ್ಕೆ ತಿರುಗ್ತೈತಿ. ಇದರ ಪರಿಣಾಮದಿಂದ ಶ್ರೀ ಮಡಿವಾಳ ಶಿವಯೋಗಿಗಳು ಒಂದು ಎರಡು ಮೂರು ಸಲ ಆ ಬಾಣಾವರಕ್ಕೆ ಹೋಗಿ ಬರ್ತಾರೋ. ಅದರಂತ ಆ ಸಿದ್ಧ ಮಲ್ಲಾರ್ಯರು ಕೂಡ ಎರಡು ಮೂರು ಸಲ ಮಡಿವಾಳ ಅಜ್ಜನ ಜೊತೆಗೆ ಮುರುಗೋಡ ಸಿದ್ಧನ ಗವಿಗೆ ಹೋಗಿ ಅಲ್ಲಿ ಅವರು ಕೂಡ ಕೆಲ ಕಾಲ ವಾಸನೂ ಮಾಡ್ತಾರೋ. ಇಷ್ಟ ಅಲ್ಲ, ಇಡೀ ಭಾರತ ಸಂಚಾರವನ್ನು ಅವರಿಬ್ಬರು ಎಷ್ಟೋ ಸಲ ಕೂಡಿ ಕೈಕೊಂಡ್ರು ಅಂತೇಳಿ ಈ ನಮ್ಮ ಮಡಿವಾಳಜ್ಜನ ಒಂದು ಚರಿತ್ರೆಯೊಳಗೆ ಬರ್ತೈತಿ. ಇನ್ನು ಮುರುಗೋಡದೊಳಗಿದ್ದಾಗ ಮಡಿವಾಳ ಅಜ್ಜ ಸೊಗಲದೊಳಗಿದ್ದಾಗ ಮುರುಗೋಡು ಶೆಟ್ಟರು, ಕೆಂಗೇರಿ ಬಾಪು ದೀಕ್ಷಿತರು ಮತ್ತು ಆ ಊರಿನ ಪ್ರಮುಖರೆಲ್ಲರೂ ಕೂಡಿ ಆ ಸೊಗಲಕ್ಕೆ ಹೋಗಿ ಮಡಿವಾಳ ಅಜ್ಜನ ಭೇಟಿಯಾಗಿ ತಾವು ಮುರುಗೋಡಕ್ಕೆ ಬರಬೇಕು ಅಂತೇಳಿ ಆಮಂತ್ರಣವನ್ನು ಕೊಡ್ತಾರೆ. ಆವಾಗ ಅವರ ಆಮಂತ್ರಣವನ್ನು ಒಪ್ಪಿಕೊಂಡಂಥ ಮಡಿವಾಳ ಅಜ್ಜ ಮುರುಗೋಡಕ್ಕೆ ಬಂದಾಗ ಆ ಮುರುಗೋಡದೊಳಗೆ ಸಿದ್ಧನ ಗವಿ ಅಂತೇಳಿ ಐತಿ. ಆ ಸಿದ್ಧನ ಗವಿಯೊಳಗೆ ಕಾಳು ತಿನ್ನೋ ಬಾವ ಅಂತ ಒಬ್ಬವ, ಮತ್ತೊಬ್ಬವ ಕುರುಬರ ರಾಮಪ್ಪ ಅಂತೇಳಿ ಇವರಿಬ್ಬರು ಕೂಡ ಅಲ್ಲಿ ಮಡಿವಾಳ ಅಜ್ಜನ ಕೂಡ ವಾಸಾಗಿರ್ತಾರೆ. ಒಮ್ಮೆಮ್ಮೆ ಈ ಮಡಿವಾಳ ಅಜ್ಜ ಆ ಮುರುಗೋಡದ ಶೆಟ್ಟರ ಮನೆಯೊಳಗೂ ವಾಸ ಮಾಡ್ತಿದ್ರು. ಆ ಒಂದು ಶೆಟ್ಟರ ಮನೆಯೊಳಗೆ ಮಡಿವಾಳಜ್ಜ ಮಲಗುವಂಥ ಒಂದು ಸ್ಥಳದೊಳಗೆ ಇಂದಿಗೂ ಯಾರೂ ಅಲ್ಲೇ ಮಲಗುವುದಿಲ್ಲ. ಅಲ್ಲಿಯೂ ಕೆಲವೊಂದು ಪವಾಡಗಳನ್ನು ನಮ್ಮ ಮಡಿವಾಳಜ್ಜ ಮಾಡ್ಯಾನ. ಹಿಂಗೆ ಮರಗೋಡದೊಳಗೆ ಇರಬೇಕಾದ್ರೆ ಆ ಮುರುಗೋಡ ಶೆಟ್ಟರ ಮಗಳನ್ನ ಬಾಗಲಕೋಟೆ ಕೊಟ್ಟಿರ್ತೈತಿ. ಆ ಒಂದು ಶೆಟ್ಟರ ಮಗಳ ಲಗ್ನಕ್ಕೆ ನಮ್ಮ ಮಡಿವಾಳ ಅಜ್ಜ ಬಾಗಲಕೋಟೆಗೆ ಹೋಗಿರ್ತಾನೆ. ಅವರ ಒಂದು ಇಳ್ಕೊಂಡಂಥ ಮನೆಯೊಳಗೆ ನಮ್ಮ ಮಡಿವಾಳ ಅಜ್ಜ ಯಾವಾಗಿದ್ದರೂ ನಗ್ನ ಸ್ಥಿತಿಯೊಳಗನ ಇರ್ತಾನೆ. ಹಂಗೆ ಆ ನಗ್ನ ಸ್ಥಿತಿಯೊಳಗೆ ಕುಂತಂಥ ವೇಳೆಯೊಳಗೆ ಆ ಒಂದು ಲಗ್ನದ ಮನೆಯೊಳಗೆ ಹಿಂದಿನ ಪದ್ಧತಿಯೊಳಂತೆ ಪಾತ್ರದವಳು ಅಂದರೆ ನೃತ್ಯ ಮಾಡುವಂಥ ಹೆಣ್ಮಗಳು ಆ ಲಗ್ನದ ಮನೆಯೊಳಗೆ ನೃತ್ಯವನ್ನು ಮಾಡ್ತಾ ಮಾಡ್ತಾ ನಮ್ಮ ಮಡಿವಾಳಜ್ಜನ ಹತ್ರ ಬರ್ತಾಳೆ. ಬಂದಾಗ ಮಡಿವಾಳಜ್ಜ ನನ್ನ ಕಡೆಗೆ ಯಾಕೆ ಬಂದಿ ಅಂತೇಳಿ ಕೇಳ್ತಾರೆ. ಆವಾಗ ನಾನು ನಿಮ್ಮ ಸೌಂದರ್ಯಕ್ಕೆ ಬೆರಗಾಗಿ ನಿಮ್ಮ ಕಡೆಗೇನೆ ಬಂದೇನಿ ಅಂತೇಳಿ ಆ ನೃತ್ಯಗಾತಿ ಅಂದ್ರೆ ಆ ನಾಟ್ಯವನ್ನು ಮಾಡುವಂಥ ಹೆಣ್ಣುಮಗಳು ಹೇಳಿದಾಗ, ಹಂಗಾದ್ರೆ ಇವತ್ತು ಬೇಡ, ನಾಳಿನ ದಿವಸ ಮಧ್ಯಾಹ್ನಕ್ಕೆ ನೀನು ಒಂದು ಸೊಟ್ಟಿಯೊಡನೆ ನನ್ನ ಹತ್ರ ಬಾ ಅಂತ ಹೇಳ್ತಾರೆ. ಸೊಟ್ಟೆ ಅಂತಂದ್ರೆ ಈ ತೆಂಗಿನಕಾಯಿ ಒಡೆದ ಆ ಕೊಬ್ಬರಿಯನ್ನು ತೆಗೆದ್ಮ್ಯಾಗ ಏನು ಪರಟಿ ಉಳಿದಿದೆಯಲ್ಲ, ಆ ಪರಟಿ ಅಂತ ಅದಕ್ಕೆ ಸೊಟ್ಟಿ ಅಂತ ಹೇಳ್ತಾರೆ. ಆ ಸೊಟ್ಟಿಯನ್ನು ತೆಗೆದುಕೊಂಡ ನನ್ನ ಹತ್ರ ಬಾ ನೀನು ಅಂತೇಳಿ ಹೇಳ್ತಾರೆ. ಆವಾಗ ಅದರಂಥ ಆ ಪಾತ್ರದ ಹೆಣ್ಮಗಳು ಮರುದಿವಸ ಆ ಮಡಿವಾಳಜ್ಜನ ಹತ್ರ ಬಂದಾಗ ತಮ್ಮ ಅದೇ ಒಂದು ವಜ್ರೋಳಿ ಪ್ರಯೋಗದಿಂದ ಅವಳಿಗೆ ತಮ್ಮ ಒಂದು ಪೌರುಷದ ಶಕ್ತಿಯನ್ನು ತೋರಿಸ್ಕೊಡ್ತಾರೆ. ಆ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿಯನ್ನು ನೋಡಿದಂತಹ ಪಾತ್ರದ ಹೆಣ್ಮಗಳು, ನನ್ನಿಂದ ಮಹಾ ಅಪರಾಧವಾಯಿತು ಸ್ವಾಮಿ, ನನ್ನನ್ನು ಕ್ಷಮ ಮಾಡಿರಿ ಅಂತೇಳಿ ತಿಳ್ಕೊಂಡ ಆ ಮಡಿವಾಳಜ್ಜನಿಗೆ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿದಾಗ ಅವರು ಅವಳಿಗೆ ಕ್ಷಮೆಯನ್ನು ನೀಡ್ತಾರೆ. ಹಂಗೆ ಆ ಹೊರ ಚೆಲ್ಲಿದಂಥ ವೀರ್ಯವನ್ನು ತಮ್ಮ ಇಂದ್ರಿಯ ದ್ವಾರದಿಂದ ಎಲ್ಲವನ್ನ ಹೀರ್ಕೊಂಡು ಬಿಡ್ತಾರೆ. ಹಂಗೆ ಮತ್ತೊಮ್ಮೆ ಅವರ ಒಂದು ಸಂಚಾರ ಕಾಲದೊಳಗೆ ಒಂದು ಊರಿನ ಶ್ರೀಮಂತನ ಮನೆಯೊಳಗೆ ವಸತಿ ಮಾಡಿರ್ತಾರೋ, ತಂಗಿರ್ತಾರೋ. ಆ ಒಂದು ಶ್ರೀಮಂತನ ಹೆಂಡತಿಗೆ ಮಕ್ಕಳಿರೋದಿಲ್ಲ. ಆವಾಗ ಆ ಹೆಣ್ಣು ಮಗಳು ಪುತ್ರ ಆಕಾಂಕ್ಷೆಯಾಗಿ ಆ ಒಂದು ರಾತ್ರಿಯೊಳಗೆ ಆ ಮಡಿವಾಳ ಅಜ್ಜನ್ನ ಭೇಟಿ ಆಕ್ಕಳ. ಭೇಟಿ ಆದಾಗ ಅವಳಿಗೂ ಕೂಡ ತಮ್ಮ ಒಂದು ಈ ವಜ್ರೋಳಿ ಪ್ರಯೋಗವನ್ನು ತೋರಿಸಿ ಅವಳಿಗೆ, ನೀನು ಇಲ್ಲಿ ಬಂದದ್ದು ಸರಿ ಅಲ್ಲ ತಾಯಿ, ನಾನು ಈ ಜಗತ್ತಿನ ಎಲ್ಲ ಹೆಣ್ಣು ಮಕ್ಕಳನ್ನು ನನ್ನ ತಾಯಂದರು ಅಂತೇಳಿ ತಿಳ್ಕೊಂಡಂತವ, ನೀನು ಪತಿವ್ರತೆಯಾಗಿ ಬಾಳೆ ಮಾಡು ಅಂತೇಳಿ ಉಪದೇಶ ಮಾಡ್ತಾರೋ. ಹಂಗೆ ಇನ್ನು ಮ್ಯಾಲಿಂದ ನಿನಗೆ ಖಂಡಿತವಾಗಿ ನನ್ನ ಆಶೀರ್ವಾದದಿಂದ ಪುತ್ರ ಸಂತಾನ ಆಕ್ಕತಿ ಅಂತೇಳಿ ತಿಳ್ಕೊಂಡ ಆಶೀರ್ವಾದ ಮಾಡ್ತಾರೋ. ಅದರಂತನ ಮುಂದೆ ಕೆಲವೇ ಕೆಲವು ವರ್ಷದೊಳಗೆ ಆ ಹೆಣ್ಣು ಮಗಳು ಆ ಮಡಿವಾಳಜ್ಜನ ಆಶೀರ್ವಾದದಂಥ ಪುತ್ರ ಸಂತಾನವನ್ನು ಪಡಿತಾಳು ಅಂತೇಳಿ ಹೇಳುವಲ್ಲಿಗೆ ಇವತ್ತಿನ ಒಂದು ಚರಿತ್ರೆಯ ಭಾಗವನ್ನು ಮುಕ್ತಾಯಗೊಳಿಸೋಣಂತ. ನಾಳೆಯಿಂದ ಮಡಿವಾಳಜ್ಜ ಭಾರತದ ಬೇರೆ ಬೇರೆ ಭಾಗಗಳಲ್ಲಿ ಸಂಚಾರ ಮಾಡಿ ಮಹಾರಾಜರಿಂದ ಗೌರವಗಳನ್ನು ಪಡೆದಂಥ ಒಂದು ಚರಿತ್ರೆಯನ್ನು ನಾಳೆ ನಾವು ನೀವೆಲ್ಲ ಕೇಳೋಣ ಅಂತ ಹೇಳುವಲ್ಲಿಗೆ ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.